ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ಜಗತಿ ನರಜನ್ಮ ತಸ್ಮಿನ್ ವೈದುಷ್ಯಂ ತತ್ರ ಸತ್ಕವಿತಾ ಕವಿತಾಯಾಂ ಪರಿಣಾಮೋ ದುರ್ಲಭ ಪುಣ್ಯಹೀನೇನ. ರಸಗಂಗಾಧರದಲ್ಲಿ ಬರತಕ್ಕಂತಹ ಮಾತು. ಜಗತ್ತಿನಲ್ಲಿ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಅತ್ಯಂತ ಕಷ್ಟದಿಂದ ಪಡೆಯತಕ್ಕಂತಹದ್ದು. ಮನುಷ್ಯ ಜನ್ಮ ಎಲ್ರಿಗೂ ಕೂಡ ಸುಲಭವಾಗಿ ದೊರಕುವಂತಹದ್ದಲ್ಲ. ತತ್ರಾಪಿ ವೈದುಷ್ಯಂ, ಮನುಷ್ಯನಾದ ನಂತರದಲ್ಲಿ ಅದರಲ್ಲಿ ಜ್ಞಾನವನ್ನು ಪಡೆಯತಕ್ಕಂಥದ್ದು, ವಿದ್ವಾಂಸನಾಗತಕ್ಕಂಥದ್ದು ಅದು ಇನ್ನೂ ಕಷ್ಟ. ಅದರಲ್ಲೂ ಕೂಡ ಸತ್ಕವಿತಾ, ವಿದ್ವಾಂಸರೆಲ್ಲರೂ ಕೂಡ ಕಾವ್ಯವನ್ನು ರಚಿಸುವುದಕ್ಕೆ ಸಾಧ್ಯ ಇಲ್ಲ. ಹಾಗೆ ಕವಿತಾಯಾಂ ಪರಿಣಾಮ, ಆ ಕಾವ್ಯವನ್ನು ಚೆನ್ನಾಗಿ ಬರೆಯತಕ್ಕಂತಹದ್ದು ಅದು ಕೂಡ ಎಲ್ರಿಗೂ ಕೂಡ ಸಾಧ್ಯ ಇಲ್ಲ. ಆ ಪ್ರವೃತ್ತಿ ಅನ್ನತಕ್ಕಂಥದ್ದು ಎಲ್ಲರೂ ಕೂಡ ಎಲ್ಲರಲ್ಲೂ ಎಲ್ರಿಗೂ ಕೂಡ ಸಾಧ್ಯವಿಲ್ಲದ್ದು. ಪುಣ್ಯಹೀನನಾಗಿರತಕ್ಕಂಥವನಿಗೆ ಅದು ಲಭಿಸೋದಿಲ್ಲ ಅಂತ ಈ Subhashita ಹೇಳ್ತದೆ. ಜಂತೂನಾಂ ನರಜನ್ಮ ದುರ್ಲಭಂ ಅಂತ ಹೇಳ್ತಾರೆ. ಜೀವಿಗಳಲ್ಲಿ ಎಷ್ಟೋ ಲಕ್ಷ ಕೋಟಿ, ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವಿಗಳು ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಮನುಷ್ಯ ಜನ್ಮ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ಈ ಮನುಷ್ಯ ಜನ್ಮವನ್ನು ನಾವು ಪಡಿಬೇಕು ಅಂತಾದರೆ ಎಷ್ಟೋ ಜನ್ಮ ಜನ್ಮಾಂತರಗಳ ಪುಣ್ಯವನ್ನು ನಾವು ಹೊಂದಿರಬೇಕಾಗ್ತದೆ. ಆ ಪುಣ್ಯವನ್ನು ಗಳಿಸಿ ನಾವು ಮನುಷ್ಯ ಜನ್ಮವನ್ನು ಜನ್ಮವನ್ನು ಪಡೆದ ನಂತರದಲ್ಲಿ ನಾವು ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅದರಲ್ಲಿ ವೈದುಷ್ಯ ಅಂತ ಹೇಳಿದರೆ ಜ್ಞಾನ, ಅದನ್ನು ಸಂಪಾದನೆ ಮಾಡಬೇಕು. ಹಾಗೆ ಮಾಡದೇ ಇದ್ದ ಪಕ್ಷದಲ್ಲಿ ಆ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗೆಯೇ ಆ ಜ್ಞಾನವನ್ನು ಪಡೆದ ನಂತರದಲ್ಲಿ ಪಡೆದಂಥವರೆಲ್ಲರೂ ಕೂಡ ತತ್ ಸತ್ಕವಿತಾ, ಒಳ್ಳೆಯ ಕಾವ್ಯದಲ್ಲಿ ಆಸಕ್ತಿಯನ್ನು ಹೊಂದಿದಂಥವರಾಗಿರಬೇಕು. ಸತ್ಕಥಾ ಶ್ರವಣ ಇರಬಹುದು ಅಥವಾ ಸತ್ಕಾವ್ಯದಲ್ಲಿ ಪ್ರವರ್ತನೆಯನ್ನು ಮಾಡುವಂತಹದ್ದಿರಬಹುದು, ಅದರಲ್ಲಿ ಅವರು ನಿರತರಾಗಿರಬೇಕು. ಅದನ್ನು ಅವರು ಮಾಡೋದಿಲ್ಲ ಅಂತ ಆದರೆ ಅದು ಕೂಡ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಅದರಿಂದ ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗೂ ಕೂಡ ಕೆಲವೊಮ್ಮೆ ವಿದ್ವಾಂಸರಾಗಿರತಕ್ಕಂಥವರು, ಪಾಂಡಿತ್ಯವನ್ನು ಪಡೆದಿರತಕ್ಕಂಥವರು ಕಾವ್ಯವನ್ನು ರಚನೆ ಮಾಡ್ತಾರೆ. ತ ಕವಿತಾಯಾಂ ಪರಿಣಾಮ, ಆದರೆ ಆ ಪ್ರತಿಭೆ ಅನ್ನತಕ್ಕಂಥದ್ದು ಅವರಲ್ಲಿ ಇಲ್ಲದೆ ಹೋದಾಗ ಆ ಕಾವ್ಯ ಪ್ರಯೋಜನಕಾರಿ ಆಗೋದಿಲ್ಲ. ಆ ವಿದ್ವಾಂಸನಾಗಿದ್ದರೂ ಕೂಡ ಕಾವ್ಯವನ್ನು ರಚನೆ ಮಾಡದೇ ಹೋದರೆ, ಮಾಡತಕ್ಕಂತಹ ಶಕ್ತಿ ಅವನಲ್ಲಿ ಇಲ್ಲ ಅಂತಾದರೆ ಆ ವೈದುಷ್ಯ ಅನ್ನತಕ್ಕಂಥದ್ದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಅವನು ಪುಣ್ಯವಂತನಾಗಿದ್ದರೆ ಮಾತ್ರ ಆ ಸತ್ಕವಿತೆ, ಉತ್ತಮವಾಗಿರ್ತಕ್ಕಂತಹ ಕಾವ್ಯವನ್ನು ರಚನೆ ಮಾಡತಕ್ಕಂತಹ ಶಕ್ತಿ ಅವನಿಗೆ ಬರ್ತದೆ. ಆ ವಿದ್ವಾಂಸನಾಗಿರ್ತಕ್ಕಂಥವನು ತನ್ನ ಪಾಂಡಿತ್ಯವನ್ನು ಬೇರೆಯವರಿಗೆ ತಿಳಿಸಿಕೊಡಬೇಕು ಅಂತಾದರೆ ಸತ್ಕಾವ್ಯವನ್ನು ರಚನೆಯನ್ನು ಮಾಡಬೇಕು. ಅವನು ಸತ್ಕಾವ್ಯವನ್ನು ರಚನೆ ಮಾಡುವಂತಹ ಸಂದರ್ಭದಲ್ಲಿ ಅವನು ಅಪರಿಮಿತವಾಗತಕ್ಕಂತಹ ಜ್ಞಾನವನ್ನು ಹೊಂದಿರಬೇಕು. ಹಾಗೆ ಅವನು ಹೊಂದಿಲ್ಲ ಅಂತಾದರೆ ಕಾವ್ಯವನ್ನು ರಚನೆ ಮಾಡೋದಕ್ಕೆ ಹೋಗಲೇಬಾರದು. ಆ ಜ್ಞಾನವನ್ನು ಪಡೆಯದೆ ಕಾವ್ಯವನ್ನು ರಚನೆ ಮಾಡತಕ್ಕಂತಹದ್ದು ವ್ಯರ್ಥವಾಗ್ತದೆ. ಬರೀ ಶಬ್ದಗಳ ಆಡಂಬರ ಇದ್ದಾಗ ಅದರಿಂದ ಪ್ರಯೋಜನ ಇಲ್ಲ, ಲೋಕೋಪಕಾರ ಹೂ ಕೂಡ ಆಗೋದಿಲ್ಲ. ಕೆಲವರು ಇತ್ತೀಚಿನ ದಿನಗಳಲ್ಲಿ ಕೇವಲ ಅಕಾಡೆಮಿಯ ಪ್ರಶಸ್ತಿಗಳಿಗೂ ಸರ್ಕಾರಕ್ಕೆ ಸಂತೋಷ ತರೋದಕ್ಕೂ ಕೆಲವಷ್ಟನ್ನು ಬರೀತಾರೆ, ಅದರಿಂದ ಯಾವುದೇ ರೀತಿಯಾಗಿರತಕ್ಕಂತಹ ಪ್ರಯೋಜನ ಇಲ್ಲ. ನಿಜವಾದಂತಹ ಒಂದು ಕಾವ್ಯಕ್ಕೆ ಒರೆಗಲ್ಲು ಯಾವುದು ಅಂತ ಹೇಳಿದರೆ ಕಾವ್ಯ. ಅವನು ನಿಜವಾಗಲೂ ಸತ್ವಯುತವಾಗಿ ಬರೆದಂತಹ ಕಾವ್ಯವೇ ಆಗಿದ್ದರೆ ಅದು ಬಹಳ ಕಾಲ ನೆಲೆ ನಿಲ್ತದೆ. ದೊಡ್ಡ ದೊಡ್ಡ ಮಹಾಕವಿಗಳ ಕಾವ್ಯವನ್ನು ಇವತ್ತಿಗೂ ಕೂಡ ಅಧ್ಯಯನ ಮಾಡತಕ್ಕಂಥವರು, ಅವುಗಳ ಬಗ್ಗೆ ಸಂಶೋಧನೆ ಮಾಡತಕ್ಕಂಥವರನ್ನು ನಾವು ಇವ ಇಂದಿಗೂ ಕೂಡ ನೋಡ್ತೇವೆ. ಆದ್ದರಿಂದ ಮನುಷ್ಯನಾಗಿರ್ತಕ್ಕಂಥವನು ಉತ್ತಮವಾದದ್ದನ್ನು ಬರೀಬೇಕು, ಉತ್ತಮವಾದದ್ದನ್ನು ಓದಬೇಕು, ಪಾಂಡಿತ್ಯವನ್ನು ಗಳಿಸಬೇಕು ಅಂತಲೇ ಈ ಒಂದು ಸುಭಾಷಿತದಲ್ಲಿ ರಸ ಜಗನ್ನಾಥ ಪಂಡಿತ ಹೇಳ್ತಾನೆ. ರಸಗಂಗಾಧರದಲ್ಲಿ ಬರತಕ್ಕಂತಹ ಮಾತು, ಯಾವುದೇ ಕಾವ್ಯ ಆದರೂ ಕೂಡ ತನ್ನ ಅಂತಃಸತ್ವದಿಂದಲೇ ಅದು ಉಳಿತದೆ ಅಂತಲೇ ಈ ಒಂದು ಸುಭಾಷಿತದ ಅರ್ಥ. ಎಲ್ರಿಗೂ ನಮಸ್ಕಾರ.